ಯೂಟ್ಯೂಬರ್ ಮುಕಳಪ್ಪನ ಹೆಂಡತಿ ಗಾಯತ್ರಿಯ ಮತ್ತೊಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ವಿಡಿಯೋದಲ್ಲಿ ಗಾಯತ್ರಿ ತನ್ನ ತಾಯಿಯೊಂದಿಗೆ ಫೋನ್ ನಲ್ಲಿ ಮಾತನಾಡುತ್ತಾ ಮನೆಗೆ ಬಂದು ಯಾರಾದರೂ ಏನು ಹೇಳಿ ಹೋಗುತ್ತಿದ್ದುದಾಗಿ ಚರ್ಚಿಸುತ್ತಿದ್ದಾಳೆ ತಾಯಿ ನಿನ್ನನ್ನು ಮದುವೆ ಮಾಡಿಕೊಂಡು ಹೋದವರು ನಿನಗೆ ಏನು ಕೊಟ್ಟಿದ್ದಾರೆ ಎಂದು ಕೇಳಿದಾಗ ಗಾಯತ್ರಿ ಬಂಗಾರದ ಒಡವೆ ತಾಳಿಯನ್ನ ಪಡೆದಿದ್ದಾಗಿ ಹೇಳಿ ಯಾರಾದರೂ ಬಂದರೂ ಸುಮ್ಮನೆ ಇರಬೇಕೆಂದು ಮನವಿ ಮಾಡುತ್ತಿದ್ದಾಳೆ ನಮಸ್ಕಾರಿ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಕಳಪ್ಪ ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ನೋಡ್ಕೊಂಡ್ ಬರ್ರಿ ಅದನ್ನ ಸುಮ್ಮನೆ ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ ಸುಮ್ನ ಉಳದ್ ಬಿಡ ಅವ್ರೆಲ್ಲಾ ಅವ್ರಿಗೆ ನ್ಯೂಸ್ ಬೇಕೈತಿ ಸುಮ್ನೆ ಮಾಡ್ಕೊಂತ ಹೋಗಾರ ನೀಡ್ಸಿದ್ ಹೂ ಅವ್ರ ಮತ್ತೊಟ್ಟ ಮೈ ಮೇಲೆ ಬಿಡ್ತಾರ ನಮ್ಗೆ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ನೀನು ನೀನ್ ಬಗಳ ಓಟಾ ತೆಗಾಕೋಬೇಡ ಇವತ್ತು ಮಾಮನ್ ಮನಿಗೆ ಹೋಗಲ್ ಸುಮ್ನೆ ಮಾಮನ್ ಮನೆಗೆ ಇದ್ ಬಿಡ್ರಿ ಅವ್ರಿಗೆ ಏನ್ ಬಿಡ್ರಿ ರೈತಲ್ ಬಿ ಕಾಲಾಗೋತಿ ಕೊಲ್ಲಾಗೋಯ್ತಿ ಬಂಗಾರ ತಾಳಿ ಐತಿ ಹಾಕೊಳ್ಳಿಲ್ಲ ಆ ರೀಲ್ಸ್ ನಾಕಳತಿಲ್ಲ ಎಲ್ಲ ಮಂದಿಗೆಲ್ಲ ನಿನ್ನ ಏನು ಮಾಡುದು ತಪ್ಪದ್ರಿ ಅಂತ ಈಗೆಲ್ಲಾ ನೋಡ್ದು ಹಾ ತಡೆದ ನೆಕ್ಲೆಸ್ ಮಾಡಿಸ ಒಂದ್ ಮೂರ್ನಾಲ್ಕ ಫೋಟೋ ಕಳಿಸ್ತೀನಿ ಇನ್ನೂ ಏನ್ ಬೇಕು ಬಿ ತಿಂಗ್ಳಾ ತಿಂಗಳ ಮತ್ತೆ ನಾನ್ ನಿನ್ನ ಸಂಬಂಧ ದುಡಿದ್ ಹಾಕೋದಕ್ಕಿ ನನಗ್ ಬಂದಿದ್ದೆ ಯೂಟ್ಯೂಬ್ ನೀವು ನೋಡು ಏ ಯಾವ ಕೇಳಿಲ್ಲ ತಾಯಿ ಯಾವ ನಮ್ಮವ್ವ ತಾಯಿ ಕೇಳಿ ವಿಡಿಯೋ ಯೂಟ್ಯೂಬ್ ದಾಗ ವಿಡಿಯೋ ಬಿಡಾತಿನಲ್ಲ ತಂದೆ ಏನಾರ ಗ್ರೂಪ್ ಇಡ ನನ್ನ ಅಲ್ಲ ಬೇ ತಂದೆ ಏನಾರ ಮನೆ ಗ್ರೂಪ್ ಇಡಂತಿ ಅಲ್ಲ ಮತ್ತೆ ಇಷ್ಟು ಗಂಡನ ಮನೆ ಬಂದ್ರು ದುಡ್ಡು ಹಾಕತಾನೆ ಅಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಯಾರ ಸುಳ್ಳು ಮಾತಾಡತಾರ ಅಂತಂದ ನನ್ನ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ ಸೋಶಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೀನಿ ಧನ್ಯವಾದಗಳು